ಚಾಮರಾಜನಗರದಲ್ಲಿ 5 ಹುಲಿಗಳ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಆರೋಪಿ ಮಾದುರಾಜು ಸೇರಿ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ ಅಲ್ಲಿನ ಪೊಲೀಸರು. ಶಿವಣ್ಣನನ್ನು ಕೇಸ್ನಿಂದ ಕೈಬಿಟ್ಟ ಅರಣ್ಯ ಇಲಾಖೆ. ಘಟನೆಯಲ್ಲಿ ಶಿವಣ್ಣನ ಪಾತ್ರ ಇಲ್ಲ ಅಂತ ಹೇಳಿ ಇದೀಗ ಸ್ಪಷ್ಟನೆ ಸಿಕ್ಕಿದೆ. ವಿವಿಧೆಡೆ ತಲೆಮರೆಸಿಕೊಂಡಿದ್ದ ಆರೋಪಿಗಳು ಹುಲಿಗಳ ಹತ್ಯೆಗೆ ಸಂಚು ರೂಪಿಸಿದ್ದ ಮಾದರಾಜು ಎಂಬಾತ ತಮ್ಮ ಹಸುವನ್ನ ಕೊಂದಿದ್ದಕ್ಕೆ ಕೋಪಗೊಂಡು ಈ ಕೃತ್ಯ ಎಸಗಿದ್ದಾನೆ. ಹಸುವನ್ನ ಕೊಂದಿದ್ದಕ್ಕೆ ರಿವೆಂಜ್ ತಗೊಂಡಿರೋದು ಈ ರೀತಿ 5 ಹುಲಿಗಳ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದ. ಈ ಹಿಂದೆ ಮಾಹಿತಿ ಬರ್ತಾ ಇದ್ದಿದ್ದು ಚಾಮರಾಜನಗರದಲ್ಲಿ 5 ಹುಲಿಗಳ ಹತ್ಯೆ ಕೇಸ್ ಏನಿತ್ತು, ಈ ಸಂಬಂಧಪಟ್ಟಂತೆ ಮಾದುರಾಜು ಎಂಬ ಆರೋಪಿ ತಲೆಮರೆಸಿಕೊಂಡಿದ್ದ, ಎಸ್ಕೇಪ್ ಆಗಿದ್ದ, ಇನ್ನು ಸಿಗ್ತಾ ಇರ್ಲಿಲ್ಲ ಅಂತ ಹೇಳಿ ಮಾಹಿತಿ ಇತ್ತು. ಇದೀಗ ಫೈನಲಿ ಮಾದರಾಜು ಸೇರಿ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಶಿವಣ್ಣನ ಕೇಸ್ನಿಂದ ಕೈ ಬಿಟ್ಟ ಅರಣ್ಯ ಇಲಾಖೆಯವರು ಘಟನೆಯಲ್ಲಿ ಶಿವಣ್ಣನ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಸ್ಪಷ್ಟನೆ ಸಿಕ್ಕಿದೆ. ವಿವಿಧೆಡೆ ತಲೆಮರೆಸಿಕೊಂಡಿದ್ದ ಆರೋಪಿಗಳು ಹುಲಿಗಳ ಹತ್ಯೆಗೆ ಸಂಚು ರೂಪಿಸಿದ್ದ ಮಾದರಾಜು ಎಂಬಾತ ವ್ಯಕ್ತಿ ತಮ್ಮ ಹಸುವನ್ನ ಕೊಂದಿದ್ದಕ್ಕೆ ಕೋಪಗೊಂಡು ಈ ರೀತಿ ರಿವೆಂಜ್ ತಗೊಂಡಿರೋದು, 5 ಹುಲಿಗಳನ್ನ ಸಾಯಿಸಿರೋದು. ನೋಡಿ, ಇದು ಮರಣೋತ್ತರ ಪರೀಕ್ಷೆಯಲ್ಲಿಯೇ ಗೊತ್ತಾಗಿತ್ತು, ವಿಷ ಹಾಕಿ ಸಾಯಿಸಿದ್ದಾರೆ ಹುಲಿಗಳನ್ನ ಅಂತ ಹೇಳಿ ಈಗಾಗ್ಲೇ ಅದೊಂದು ಸ್ಪಷ್ಟನೆ ಸಿಕ್ಕಿತ್ತು, ಕ್ಲಾರಿಟಿ ಸಿಕ್ಕಿತ್ತು. ಆದ್ರೆ ಬೇಕಂತ ಯಾಕೆ ಮಾಡಿದ್ರು, ಯಾರ್ ಮಾಡಿದ್ರು ಅನ್ನುವಂತ ಪ್ರಶ್ನೆ ಇತ್ತು. ಅದ್ರಲ್ಲೂ ಕೂಡ ಈ ಒಬ್ಬ ಆರೋಪಿ ಏನಿದ್ದಾನೆ ಮಾದರಾಜು ಅನ್ನುವಂತ ವ್ಯಕ್ತಿ ಮೇಲೆ ಬಹಳ ಅನುಮಾನ ಇತ್ತು ಪೊಲೀಸರಿಗೆ. ಹಾಗಾಗಿ ಫೈನಲಿ ಇದೀಗ ಮೂವರನ್ನ, ಮಾದರಾಜು ಸೇರಿ ಮೂವರನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ತಮ್ಮ ಹಸುವನ್ನ ಕೊಂದಿದ್ದಕ್ಕೆ ಕೋಪಗೊಂಡು ಈ ರೀತಿ ರಿವೆಂಜ್ ತಗೊಂಡು ಆ ಅಮಾಯಕ ಹುಲಿಗಳನ್ನ ಸಾಯಿಸಿದ್ದಾನೆ ಈ ವ್ಯಕ್ತಿ. ನೋಡಿ ಎಂತ ಘಟನೆ ಇದು, ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ಆ ಹುಲಿಗಳು ಸತ್ತು ಬಿದ್ದಿರುವಂತಹ ವಿಡಿಯೋಸ್ ಏನಿದೆ ನಿಜವಾಗ್ಲೂ ಅದು ನೋಡ್ಲಿಕ್ಕೆ ತುಂಬಾ ಬೇಸರ ಆಗುತ್ತೆ. ಅದ್ ಹೇಗಾದ್ರೂ ಅವ್ರ ಮನ್ಸಾಯ್ತು, ಅವ್ರೇನ್ ಮನುಷ್ಯರೋ ಏನೋ ಅಂತ ಗೊತ್ತಿಲ್ಲ, ಹಸು ಸಾಯಿಸಿದ್ರು ಅಂತ ಹೇಳಿ ಅದ್ರಲ್ಲಿ ಆ ಪಾಪ ಹುಲಿಗಳೇನ್ ಮಾಡಿದವೆ, ಹುಲಿಗಳನ್ನ 5 ಹುಲಿಗಳಿಗೆ ವಿಷ ಹಾಕಿ ಸಾಯಿಸಿರೋದು ಇದೀಗ ದೃಢ ಆಗ್ತಾ ಇದೆ, ದೃಢಪಟ್ಟಿದೆ ಈ ಒಂದು ಕೇಸ್ನಲ್ಲಿ. ಅದ್ರಲ್ಲೂ ಕೂಡ ಆರೋಪಿಗಳೇನಿದ್ರು ಈ ಆರೋಪಿಗಳಿಗೆ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು ಕೂಡ. ಸಿಕ್ಕಿಲ್ಲ, ಎಸ್ಕೇಪ್ ಆಗಿದ್ರು ಅಂತ ಹೇಳ್ತಾ ಇದ್ರು, ಇದೀಗ ಫೈನಲಿ ಸಿಕ್ಕಿದ್ದಾರೆ ಆರೋಪಿಗಳು. ಹಾಗಾಗಿ ಇನ್ನೂ ಕೂಡ ವಿಚಾರಣೆ ಮುಂದುವರಿಯುತ್ತೆ ಈ ಒಂದು ಕೇಸ್ನಲ್ಲಿ. ಇನ್ನು ಮಾದಾಲಿಯಾಸ್ ಮಾದುರಾಜು ಹಾಗೂ ನಾಗರಾಜ್ ಅರೆಸ್ಟ್ ಆಗಿದ್ದಾರೆ. ಮೇಣ್ಯಂ ಅರಣ್ಯ ಭವನದಲ್ಲಿರುವಂತಹ ಬಂಧಿತ ಇಬ್ಬರು ಆರೋಪಿಗಳು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮೇಣ್ಯಂ ಅರಣ್ಯ ಭವನ ಮಾದಾಲಿಯಾಸ್ ಮಾದುರಾಜ್ಗೆ ಸೇರಿದ ಹಸು ಬಲಿ ಪಡೆದಿತ್ತು ಈ ಹುಲಿ. ಕೆಂಚಿ ಎಂದು ಹಸುವಿಗೆ ಹೆಸರಿಟ್ಟಿದ್ದ ಮಾದ ಅನ್ನುವ ಮಾದರಾಜು ಇದನ್ನಲ್ಲ, ಇವನೇ ಕೆಂಚಿ ಅಂತ ಹೇಳಿ ಹಸುವಿಗೆ ಹೆಸರಿಟ್ಟಿದ್ನಂತೆ. ತಮ್ಮ ಹಸುಗೆ ಬಲಿ ಕೊಟ್ಟಿದ್ದಕ್ಕೆ, ಅಂದ್ರೆ ಹುಲಿ ಬಲಿ ಪಡೆದುಕೊಂಡಿತ್ತು ಆ ಹಸುಗೆ, ಹಾಗಾಗಿ ರಿವೆಂಜ್ ತಗೊಳಕ್ಕೋಸ್ಕರ ಆ 5 ಹುಲಿಗಳಿಗೆ ವಿಷ ಹಾಕಿ ಸಾಯಿಸಿದ್ದಾನೆ.
ಬಳಿಕ ಹಸು ಕೊಂದ ಹುಲಿ ಕೊಲ್ಲಲು ನಿರ್ಧಾರ ಮಾಡಿದ್ದಾನೆ ಮಾದ ಹಾಗೂ ನಾಗರಾಜ್ ಅನ್ನುವಂತಹ ಆರೋಪಿಗಳು. ಹುಲಿ ಕೊಲ್ಲಲು ಕ್ರಿಮಿನಾಶಕ ತಂದಿದ್ದ ನಾಗರಾಜ್ ಮತ್ತು ಮಾದರಾಜು. ಸ್ಥಳದಲ್ಲೇ ಮೃತ ಹಸುವಿಗೆ ಕ್ರಿಮಿನಾಶಕ ಹಾಕಿ ತಂದಿದ್ದ ನಾಗರಾಜ್. ಮರುದಿನ ವಿಷಪೂರಿತ ಹಸುವಿನ ಮಾಂಸ ತಿಂದು ಸತ್ತಿದೆ ಹುಲಿ ಮರಿಗಳು. ಹುಲಿಗಳು ಸತ್ತಿದ್ದನ್ನ ನೋಡಿ ಸಂತಸ ಪಟ್ಟಿದ್ದಂತೆ ಈ ಸೈಕೋ ಮಾದರಾಜು ಅನ್ನುವಂತಹ ವ್ಯಕ್ತಿ. ವಿಚಾರಣೆ ವೇಳೆ ಒಂದೊಂದೇ ಸತ್ಯ ಬಾಯ್ ಬಿಡ್ತಾ ಇದ್ದಾರೆ ಆರೋಪಿಗಳು. ಹುಲಿ ಏನು ಬಲಿ ಪಡೆದುಕೊಂಡಿತ್ತು ಇವನ ಒಂದು ಹಸುಗೆ, ಹಾಗಾಗಿ ರಿವೆಂಜ್ ತಗೊಳ್ಳೋದಕ್ಕೋಸ್ಕರ ಆ 5 ಹುಲಿ ಮರಿಗಳ ಪ್ರಾಣವನ್ನ ತೆಗೆದುಕೊಂಡಿದ್ದಾನೆ. ಅದು ಕೂಡ ಅದೇ ಹಸುವಿನ ಮಾಂಸದಲ್ಲಿ ವಿಷ ಹಾಕೊಂಡು ತಗೊಂಡ್ಬಂದು ಕೊಟ್ಟಿದ್ದಾನೆ ತಿನ್ಲಿ ಅಂತ. ಅದು ತಿಂದು ಸತ್ ಹೋಗಿದೆ 5 ಹುಲಿಗಳು. ಇದೀಗ ವಿಚಾರಣೆ ವೇಳೆ ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಬಿಚ್ಚಿಡ್ತಾ ಇದ್ದಾರೆ ಈ ಆರೋಪಿಗಳು. ನೋಡಿ, ಇಂತಹ ಕೇಸ್ಗಳು ನೋಡಿದಾಗ ನಿಜವಾಗ್ಲೂ ಇವ್ರಿಗೆಲ್ಲ ಏನ್ ಹೇಳ್ಬೇಕು ಅಂತ ಅರ್ಥ ಆಗೋದಿಲ್ಲ. ಏನಿಲ್ಲ, ಸೈಕೋ ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಅದು ಕೂಡ ಪ್ರಾಣಿನೇ, ಅದು ಕೂಡ ಪ್ರಾಣಿನೇ. ಅದು ತನ್ನ ಆಹಾರಕ್ಕಾಗಿ ಹಸುವಿನ ತಿಂದಿದೆ. ಹಾಗಂತ ಹೇಳಿ ಅವ್ರನ್ನೇ ಸಾಯಿಸ್ಬಿಡೋದಾ, ಪ್ರಾಣಿಗಳನ್ನೇ ಸಾಯಿಸ್ಬಿಡೋದಾ? ಫಸ್ಟೇ ನಮ್ಮ ದೇಶದಲ್ಲಿ ಹುಲಿಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಅದ್ರಲ್ಲಿ 5 ಹುಲಿಗಳನ್ನ ಸಾಯಿಸ್ಬಿಟ್ಟಿದ್ದಾನೆ. ಎಂತಹ ಒಂದು ಕ್ರಿಮಿನಲ್ ಇರ್ಬೇಕು ಇವನು. ಮಾದ ಅಲಿಯಾಸ್ ಮಾದುರಾಜು ಹಾಗೂ ನಾಗರಾಜು ಇವರಿಬ್ರು ಎಂತ ಮನುಷ್ಯರೋ ಏನೋ ರಾಕ್ಷಸರೋ ಗೊತ್ತಿಲ್ಲ. ಮೀಣ್ಯಂ ಅರಣ್ಯ ಭವನದಲ್ಲಿರುವಂತಹ ಬಂಧಿತ ಇಬ್ಬರು ಆರೋಪಿಗಳು ಆ ಹಸು ಏನು, ಆ ಹಸುವಿನ ಮಾಂಸದಲ್ಲೇ ಮಾರನೇ ದಿನ ಏನ್ ಮಾಡ್ತಾನೆ ಅಂತಂದ್ರೆ ಅದ್ರಲ್ಲೇ ವಿಷ ಹಾಕಿ 5 ಹುಲಿ ಮರಿಗಳಿಗೆ ಕೊಟ್ಟಿರ್ತಾನೆ. ಆ ಮಾಂಸವನ್ನ ತಿನ್ನುತ್ತೆ, ಅಲ್ಲೇ ಸ್ಥಳದಲ್ಲೇ ಸತ್ತು ಹೋಗುತ್ತೆ. ಇದನ್ನ ನೋಡಿ ಖುಷಿ ಪಟ್ಟಿದ್ನಂತೆ ಆ ಸೈಕೋ ನನ್ ಮಗ. ತುಂಬಾ ಖುಷಿ ಪಡ್ತಾನೆ ನೋಡಿ ಆ ಹುಲಿಗಳು ಸತ್ತಿದ್ದು. ನಿಜವಾಗ್ಲೂ ಇದು ಸೈಕೋ ಅಂತಾನೆ ಗೊತ್ತಾಗ್ತಾ ಇದೆ. ಹಾಗಾಗಿ ವಿಚಾರಣೆ ವೇಳೆ ಒಂದೊಂದೇ ಒಂದೊಂದೇ ಬಾಯಿ ಬಿಡ್ತಾ ಇದ್ದಾರೆ ಆರೋಪಿಗಳು. ಏನಕ್ಕೆ ಸಾಯಿಸಿದ್ರು, ಹೇಗ್ ಸಾಯಿಸಿದ್ರು, ಏನ್ ಮಾಡಿದ್ರು ಅಂತ ಹೇಳಿ. ಈ ಹಿಂದೆನೆ ಪೊಲೀಸರು ಹೇಳಿದ್ರು, ಅಂದ್ರೆ ವಿಷ ಹಾಕಿ ಸಾಯಿಸಿರೋದು, ಇದ್ರಲ್ಲಿ ಮರಣೋತ್ತರ ಪರೀಕ್ಷೆ ಏನಿತ್ತು ಇದ್ರಲ್ಲಿ ಗೊತ್ತಾಗಿದೆ. ಹಾಗಾಗಿ ಖಂಡಿತವಾಗಿಯೂ ಹುಲಿ ಏನ್ ತಾನಾಗ್ ತಾನು ವಿಷ ಹುಡ್ಕೊಂಡು ಹೋಗಕ್ ಸಾಧ್ಯ ಇಲ್ಲ, ಯಾರೋ ವಿಷ ತಂದು ಹಾಕಿದ್ದಾರೆ, ಅದು ತಿಂದು ಸತ್ತಿದೆ ಅಂತೇಳಿ ಇಲ್ಲಿ ಕ್ಲಾರಿಟಿ ಇತ್ತು. ಇದೀಗ ಫೈನಲಿ ಆರೋಪಿಗಳು ಸಿಕ್ಕಿದ್ದಾರೆ. ಇದೀಗ ಈ ವಿಚಾರಣೆ ಕೂಡ ಮುಂದುವರೆದಿದೆ.